ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ, ಇಂದಿನ ವಿಶೇಷವಾಗಿ ಏನಪ್ಪಾ ಅಂದ್ರೆ, ನಾವಿವತ್ತು ವಿಶೇಷವಾಗಿ ಪುರಾತನ ತಂತ್ರ ಮತ್ತೆ ಶಕ್ತಿಶಾಲಿ ಒಂದು ಈ ಒಂದು ರೆಮಿಡಿನ ತಗೊಂಡ್ಬಂದಿದ್ದೀವಿ. ಈ ರೆಮಿಡಿನ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಶತ್ರುನಾಶ. ಏನಪ್ಪಾ ಅಂದ್ರೆ ಅನೇಕ ರೀತಿ ಶತ್ರು ಕಾಟ ಕಾಡ್ತಾ ಇರುತ್ತೆ. ಹಿಂದೆ ನೀವು ಕೆಲಸದಲ್ಲಿ ಕೆಲಸ ಮಾಡಿದ್ರು ಕೂಡ ಕೆಲಸದಲ್ಲಿ ಅನೇಕ ರೀತಿ ಶತ್ರುಗಳು ಕಾಟ ಕಾಡ್ತಾ ಇರುತ್ತೆ. ಮತ್ತೆ ಬೆನ್ನ ಹಿಂದೆ ಅನೇಕ ರೀತಿ ಶತ್ರುಗಳಿರ್ತಾರೆ. ಮತ್ತೆ ಕಣ್ಮುಂದೆ ಅನೇಕ ರೀತಿ ನಿಮ್ಮ ಎದುರುಗಡೆ ಹೋರಾಡುವಂಥ ಶತ್ರುಗಳಿರ್ತಾರೆ, ಹೊಡೆದಾಡೋಂಥ ಶತ್ರುಗಳಿರ್ತಾರೆ. ಈ ರೀತಿ ಅನೇಕ ಶತ್ರು ಕಾಟದಿಂದ ನೀವು ಏನೇ ಕೆಲಸಗಳು ಅಂದ್ಕೊಂಡ್ಲಿ ಅಥವಾ ಮನೆ ತಗೊಂಡ್ಲಿ ಮತ್ತೆ ಸೈಟ್ ತಗೊಂಡ್ಲಿ, ಈ ಥರ ಪ್ರತಿಯೊಂದರಲ್ಲೂ ನಿಮಗೆ ನೆಮ್ಮದಿ ಇಲ್ಲದೆ ಇರೋ ಥರ ಮಾಡಿರ್ತಾರೆ. ಹಾಗಾಗಿ ವಿಶೇಷವಾಗಿ ಇವತ್ತು ಈ ಒಂದು ಶತ್ರುನಾಶಕ್ಕೆ ಈ ಒಂದು ಬೆಂಕಿಪಟ್ಟಣದ ರೆಮಿಡಿಯಿಂದ ಬೆಂಕಿಪಟ್ಟಣದಿಂದ ಯಾವ ರೀತಿ ರೆಮಿಡಿ ಮಾಡ್ಕೊಳೋದು, ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದೇ ಆಗಿರುತ್ತೆ. ಹಂಗಾಗಿ ವಿಶೇಷವಾಗಿ ಈ ಪುರಾತನ ತಂತ್ರನ ಇವತ್ತು ಯಾವ ರೀತಿ ಮಾಡೋದನ್ನು ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎರಡು ಅನೌನ್ಸ್ಮೆಂಟ್ ಇದೆ. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಮೊಬೈಲ್ ಫೋನ್ನ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಾವು ಈಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ ಇವತ್ತಿನ ಕಾರ್ಯಕ್ರಮಕ್ಕೆ ಶುರು ಹೋಗ್ಬಿಡೋಣ. ಏನಪ್ಪ ಅಂದ್ರೆ, ಅನೇಕ ರೀತಿ ಶತ್ರು ಕಾಟ ಕಾಡ್ತಾ ಇರುತ್ತೆ, ನೀವು ಹೆಜ್ಜೆ ಹೆಜ್ಜೆಗೂ ನಿಮಗೆ ಕಾಡ್ತಾ ಇರುತ್ತೆ. ಹಂಗಾಗಿ ವಿಶೇಷವಾಗಿ ಇನ್ನು ಎಚ್ಚರಿಕೆ ಏನಪ್ಪ ಅಂದ್ರೆ, ಈ ಒಂದು ವಿಶೇಷವಾದ ತಂತ್ರನ ನೀವು ಒಳ್ಳೆ ಉಪಯೋಗ ಒಳ್ಳೇದಕ್ಕೆ ಉಪಯೋಗಿಸಿ, ಇಲ್ಲ ಅಂದ್ರೆ ಅದು ನಿಮಗೆ ವಾಪಸ್ಸಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತೆ ಇದನ್ನ ಏನ್ ಮಾಡಪ್ಪ ಮಾಡ್ಬೇಕಂದ್ರೆ ಶುದ್ಧ ಹೃದಯದಿಂದ ಮಾಡ್ಬೇಕಾಗುತ್ತೆ. ಆ ಶುದ್ಧ ಹೃದಯದಿಂದ ಮಾಡಿದಾಗ ಏನಾಗುತ್ತೆ, ನಿಮಗೆ ಆ ಫಲಿತಾಂಶಗಳು ಬೇಗ ಬರ್ತವೆ. ಹಂಗಾಗಿ ವಿಶೇಷವಾಗಿ ಈಗ ರೆಮಿಡಿನ ಶುರು ಮಾಡ್ಬಿಡೋಣ. ಇದಕ್ಕೆ ಬೇಕಾಗೋದು ಏನಪ್ಪ ಅಂದ್ರೆ, ವಿಶೇಷವಾಗಿ ಬೆಂಕಿಪಟ್ಟಣ ತಗೊಂಡು ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ, ಸ್ವಲ್ಪ ಒಂಚೂರು ಬೆಳ್ಳುಳ್ಳಿ ತಗೊಳ್ಳಿ, ಒಂದು ಬೆಳ್ಳುಳ್ಳಿ ಮತ್ತೆ ಒಂದು ಲವಂಗ ತಗೊಂಡು ವಿಶೇಷವಾಗಿ ಇದಕ್ಕೆ ನೋಡಿ ಬೆಂಕಿಪಟ್ಟಣದ ಒಳಗಡೆ ಹಾಕ್ಬೇಕಾಗುತ್ತೆ. ಹೊಸ ಬೆಂಕಿಪಟ್ಟಣ ತಗೊಳ್ಳಿ, ತಗೊಂಡು ಇದರಲ್ಲಿ ಹಾಕ್ಬೇಕಾಗುತ್ತೆ. ಹಾಕ್ಬಿಟ್ಟು ವಿಶೇಷವಾಗಿ ನೋಡಿ ಈ ಥರ ಒಳಗಡೆ ಸೇರಿಸ್ಬಿಟ್ಟು ಇದಕ್ಕೆ ಒಂದು ಮಂತ್ರನ ಹನ್ನೊಂದು ಬಾರಿ ಹೇಳ್ಬೇಕಾಗತ್ತೆ. ಓಂ ಶತ್ರುನಾಶಾಯ ನಮಃ, ಓಂ ಶತ್ರುನಾಶಾಯ ನಮಃ, ಓಂ ಶತ್ರುನಾಶಾಯ ನಮಃ ಅಂತ ಹನ್ನೊಂದು ಸರಿ ಹೇಳ್ಬೇಕಾಗತ್ತೆ. ನೀವು ಹನ್ನೊಂದು ಸರಿ ಹೇಳೋದ್ರಿಂದ ಏನಾಗುತ್ತಪ್ಪ ಅಂದ್ರೆ, ನಿಮ್ಮ ಶತ್ರುಗಳು ಏನೇನು ನಿಮ್ಗೆ ಮಾಡಿಸಿರ್ತೋ ಅದೆಲ್ಲ ಅವರಿಗೆ ರಿವರ್ಸ್ ಆಗುತ್ತೆ. ಮತ್ತೆ ನಿಮ್ಮ ನಿಮ್ಮ ತಂಟೆಗೆ ಬರಲ್ಲ ಅವರು, ಅವ್ರ ಪಾಡಿಗೆ ಅವರು ಇರ್ತಾರೆ, ನಿಮ್ಮ ಪಾಡಿಗೆ ನೀವು ಇರ್ಬೋದು. ಆ ವಿಶೇಷವಾಗಿ ಇದನ್ನೇನ್ ಮಾಡಪ್ಪ, ಈ ತರ ಮಾಡಿದ್ಮೇಲೆ ಇದನ್ನ ಮನೆಯಿಂದ ಆಚೆ ಅಥವಾ ಒಳಗಡೆ ಎಲ್ಲಾದ್ರೂ ಕೂಡ ವಿಶೇಷವಾಗಿ ಇದನ್ನ ಸುಟ್ಟು ಬಿಡ್ಬೇಕಾಗತ್ತೆ. ಆ ಸುಟ್ಟುಬಿಟ್ಟು ವಿಶೇಷವಾಗಿ ಇದನ್ನ ಆ ಸುಟ್ಟುಬಿಟ್ಟು ಏನಾಗುತ್ತೆ ಅಂದ್ರೆ, ನಿಮ್ಮೆಲ್ಲಾ ಶತ್ರುಗಳು ನಿಮ್ಮಿಂದ ದೂರ ಆಗ್ತಾರೆ. ಹಂಗಾಗಿ ವಿಶೇಷವಾಗಿ ಈ ಒಂದು ಪುರಾತನ ತಂತ್ರನ ಮಾಡಿಕೊಂಡು ಆ ನಿಮ್ಮೆಲ್ಲ ಶತ್ರು ಕಾಟದಿಂದ ಹೊರಗಡೆ ಬಂದು, ಆ ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ. ಯಾಕಂದ್ರೆ ನಾವು ಮಾಡೋ ಪುರಾತನ ತಂತ್ರಗಳಿಗಾಗಿ ಆ ರೆಮಿಡೀಸ್ ಆಗಲಿ ನಿಮ್ಗೆಲ್ಲ ವರ್ಕ್ ಆಗುತ್ತೆ. ವಿಶೇಷವಾಗಿ ಇದನ್ನ ಪ್ರತಿ ನಾಳೆ ಶನಿವಾರ ಇರೋದ್ರಿಂದ ಶನಿವಾರದಿಂದ ವಿಶೇಷವಾಗಿ ಇದನ್ನ ಆಂಜನೇಯನ ಸನ್ನಿಧಿಲೂ ಕೂಡ ಸುಟ್ಟರು ಕೂಡ ತುಂಬಾ ಉತ್ತಮವಾಗಿರುತ್ತೆ. ಹಾಗಾಗಿ ವಿಶೇಷವಾಗಿ ಈ ರೆಮಿಡಿನ ಮಾಡಿಕೊಂಡು ನಿಮ್ಮೆಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. Thank you, ಧನ್ಯವಾದ, ಜೈ ಗಣೇಶ.